ಬಳ್ಳೆ ಅರಣ್ಯ ಪ್ರದೇಶದಲ್ಲಿ ವ್ಯಾಘ್ರ ದರ್ಶನವನ್ನ ಕೊಟ್ಟಿದೆ ಪ್ರವಾಸಿಗರಿಗೆ. ಪ್ರವಾಸಿಗರ ಮೊಬೈಲ್ನಲ್ಲಿ ದೃಶ್ಯ ಕೂಡ ಸರಿಯಾಗಿದೆ. ಸಫಾರಿಗೆ ತೆರಳಿದಂತಹ ವೇಳೆ ಹುಲಿರಾಯ ಕಣ್ಣಿಗೆ ಬಿದ್ದಿದ್ದಾನೆ. ಹುಲಿರಾಯನ ಚಲನವಲನ ಸಿಸಿ ಕ್ಯಾಮ್ರಾದಲ್ಲಿ ಕೂಡ ಸರಿಯಾಗಿದೆ. ಮತ್ತೆ ಅಲ್ಲಿ ಬಂದಿದ್ದಂತಹ ಈ ಪ್ರವಾಸಿಗರೇನಿದ್ದಾರೆ ಅವರ ಮೊಬೈಲ್ನಲ್ಲೂ ಕೂಡ ದೃಶ್ಯ ಸರಿಯಾಗಿದೆ. ದೃಶ್ಯಾವಳಿಗಳೆಲ್ಲ ಕೂಡ ಗಮನಿಸ್ತಾ ಇದ್ದೀರಿ. ಕೆಲ ಹೊತ್ತು ರಸ್ತೆಯ ಮಧ್ಯದಲ್ಲೇ ಮಲಗಿದ್ದಂತಹ ಹುಲಿರಾಯ ಹತ್ತಿರದಿಂದ ಹುಲಿಯನ್ನ ನೋಡಿ ಪ್ರವಾಸಿಗರು ಪುಳಕಿತರಾಗಿದ್ದಾರೆ.
ಯಾರ ಖಾನೆ ವಾಯ್ಸ್ ಕೇಳಿಸ್ತದೆ.
ಸಹಜವಾಗಿ ಹತ್ತಿರದಿಂದ ನಾವು ನೋಡಿದಂತಹ ಸಂದರ್ಭದಲ್ಲಿ ಈ ಹುಲಿಯನ್ನ ನೋಡಬೇಕು ಅಂತ ಖುಷಿಯಾಗಿರುತ್ತೆ. ಯಾವಾಗಲೂ ನಾವು ಬೋನ್ನಲ್ಲಿದ್ದಂತಹ ಹುಲಿಯನ್ನ ಕಾಣ್ತಿರ್ತೀವಿ. ಬಟ್ ಆದರೆ ಅದು ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ, ಪ್ರವಾಸಿಗರು ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ದೃಶ್ಯ ಕಂಡಾಗ ಸಹಜವಾಗಿಯೇ ಖುಷಿಯಾಗತ್ತೆ ಪ್ರವಾಸಿಗರಿಗೆ.
ಜಾಗ ಬಿಡಿ ಹೋಗ್ಲತ್ತ ಎಂದಿರ್ತದ್ರಿ.
ನಿಂತ್ಕೊಳ್ಳಿರು, ಏನು ಮಾಡಕ್ಕಲ್ಲ.